ಶರಣು ಶರಣು ಹೇ ಗಣಪನೆ ಶರಣು ಬೆನಕನೇ.
ಎಂಗ್ಲೆಗೆ ಹೆಮ್ಮೆಲ ಉಂಡು, ಗರ್ವಲ ಉಂಡು. ಮಾತ ರಡ್ಡು ಊರ್ದ ಗ್ರಾಮಸ್ಥೆರ್ನಕಲೆ ಒಟ್ಟು ಸೇರ್ದು ತ್ರಿಕರಣ ಪೂರ್ವಕವಾದ ಬಾರಿ ಮಲ್ಲ ಶ್ರೀಮಂತರೆಂಕಲ ಊರುಡಿಜ್ಜೆರು. ಬಡವೆರ್ನನೇ ಒಂಜಿ ರೇಕೆಡಿತ್ತನಂಚಿನ ಜನಕುಲು ಜಾಸ್ತಿ ಇತ್ತೊಂದು ಎಂಕುಲು ಪಿದೈ ಗ್ರಾಮಗ್ ಕಲೆಕ್ಷನ್ ಪೋತುಜಿ. ಎಂಕಲ ಊರ್ದಕ್ಲೆ ಸೇರ್ದು ಈತ ಪೊರ್ಲುದ ಒಂಜಿ ಆಲಯನ ನಿರ್ಮಾಣ ಮಲ್ಪರ ಅಕಲ ಶಕ್ತಿ ಮೀರ್ದು ಇನಿ ಈ ಕ್ಷೇತ್ರಗ್ ಅಕಲ ಆರ್ಥಿಕ ಸಹಕಾರನ ಮಲ್ತದೇರು.
ಇವತ್ತು ನಾವೆಲ್ಲರೂ ಅಂದರೆ ನಮ್ಮ ಈ ಕೌಕ್ರಾಡಿ ಗ್ರಾಮಸ್ಥರೆಲ್ಲರೂ ನೆನ್ಪಿಟ್ಕೊಳ್ಬೋದು ಅಂತಂದರೆ, ಇಲ್ಲಿ ಈಗಾಗಲೇ ಅಜಿತ್ರಿ ಹೇಳಿದ ಹಾಗೆ ಸಹಸ್ರಾರು ವರ್ಷಗಳಿರ್ತಕ್ಕಂಥ ಆಗ್ಲಿಂದ ಇರ್ತಕ್ಕಂಥ ದೈವ ದೇವರುಗಳು ಇರ್ತಾರೆ, ಮುಂದೆ ಕೂಡ ಇರ್ತಾರೆ. ಆದರೆ ಇಂಥ ಪುನರ್ನವೀಕರಣ ಆಗುವಂಥ ಸಂದರ್ಭದಲ್ಲಿ ನಾವಿದ್ದೇವಲ್ಲ, ಇದಕ್ಕೆ ನಾವು ಸಾಕ್ಷಿಗಳಾಗಿದ್ದೇವಲ್ಲ, ಇದು ಬಹಳ ಮುಖ್ಯ ಅಂತ ನಾವೆಲ್ಲರೂ ಗ್ರಹಿಸಿಕೊಳ್ಬೇಕು ಅಂತ ನಾನು ಭಾವಿಸ್ತೇನೆ.
ತುಳುನಾಡದ ಆರಾಧನಾ ಪ್ರಪಂಚ ಒಂಜಿ ಬರೀ ಅದ್ಭುತವಾಯಿನ ನಮ್ಮ ಆರಾಧನೆ ಮಲ್ಪಿನಂಚಿನ ಆರಾಧನಾ ದೇವತೆಲಿನ ದೃಷ್ಟಿ ಒಂದು ಮಂತ್ರಾರಾಧನೆ, ತಂತ್ರಾರಾಧನೆ ಬೊಕ ಯಂತ್ರಾರಾಧನೆ ಪನ್ಪಿನಂಚಿನ ಒಂಜಿ ವಿಭಾಗ ಉಂಟು. ಕಲಿಯುಗಟ್ ಬಾರಿ ಪ್ರಭಾವಶಾಲಿ ನಾವು ಪಂಡ ಅವು ತಂತ್ರಾರಾಧನೆ ಎಂದು ಹಿರಿಯಾಕ್ಲಿ ಪನ್ಪೇರು. ದಾಯ ಪಂಡ ಒಂಜಿ ಕಣ್ಣಿಗೆ ತೋಂಜಂದಿನ ದೇವತೆ ದೇವೆರು ನಮ್ಮ ಕಣ್ಣೆದುರುಡೆ ಬತ್ತ ಉಂತುನ ಓಲು ಪಂಡ ಅವು ತಂತ್ರಾರಾಧನೆ.
ಆ ದುಡ್ಡಿತ್ತುಂಡಲ ಇಂಚಿತ್ತನ ಧಾರ್ಮಿಕ ಕ್ಷೇತ್ರ ಕೊರ್ಪುನಂಚಿತ್ತನ ಹೃದಯದ ಸಂಪತ್ತು ಇಪ್ಪುಜಿ. ಅಂಚಾದಿಪ್ಪುನಾಗ ಏನೇ ಕೊಕ್ರಾಡಿದ ನಿಕ್ಲ ಮಾಂತೆರ್ಡಲ ದುಡ್ಡಿಜ್ಜಿಂಡಲ ಇಂಚಿತ್ತನ ದೇವಸ್ಥಾನಗ್ ಧಾರ್ಮಿಕ ಕ್ಷೇತ್ರ ಕೊರ್ಪುನಂಚಿತ್ತನ ಹೃದಯ ಸಂಪತ್ತು ನಿಕ್ಲ ಇತ್ತನ. ಅಂಚಾದ ಈತ ಪೊರ್ಲುದ ಒಂಜಿ ದೇವಸ್ಥಾನ ದೇವಸ್ಥಾನ ಕಟ್ರ ಸಾಧ್ಯ ಆತನ. ಅಂಚಾದ ಮಾಂತ ಕೊಕ್ರಾಡಿದ ಜನಕಲಿಗೆ ಯಾನು ಪ್ರೀತಿಪೂರ್ವಕ ಒಂಜಿ ಅಂಚಿತ್ತನ ಅಭಿನಂದನೆ ಕೊರೊಂದುಲ್ಲೆ.
ದೀಪಾವಳಿ ದಪ್ಪಗನೆ ನೆಕ್ಕೊಂಜಿ ದಿನ ಮಲ್ಪೊಡು ಪಂದ್ ನಿಗದಿ ಮಲ್ತ ಎಂಗ್ಲೆ ಮಲ್ಪರ ಆಯ್ಜಿ. ಆಂಡಲ ದುಂಬುದ ದಿನೊಟ್ಟು ಎಂಕುಲು ಮಾತೆರ್ಲ ಸೇರ್ದು ದಾದನೆ ಆವಡ್ ನಮ್ಮ ಒಂಜಿ ದಿನ ಮಲ್ಪುಗ ಐದು ಬೊಕ್ಕ ಈ ಕೆಲಸ ಖಂಡಿತ ಮಲ್ಪರ ಸಾಧ್ಯ ಆಪುಂಡು, ಜನಕುಲ ಉಮೇದು ಬರ್ಪುಂಡು ಮನ್ನ ಉದ್ದೇಶನು ದೀದೊಂದು ಮಾತೆರೆಲ್ಲ ಒಂಜಿ ವಿಶ್ವಾಸ ಗೆತ್ತೊಂದು ಎಂಕುಲು ಒಂಜಿ ದಿನ ಮಲ್ತ.
ದಿನ ಮಲ್ತನ ಹಿಡಿದು ಬೊಕ್ಕ ಖಂಡಿತ ಪನ್ಪೆ ಈ ಕ್ಷೇತ್ರದ ಒಂಜಿ ದೈವ ದೇವೆರ್ನ ಒಂಜಿ ಕಾರಣಿಕೊಡು ನಮ್ಮ ಎಂಚ ನಿರೀಕ್ಷೆ ಮಲ್ದನ ಎಂಕಲ ನಿರೀಕ್ಷೆಗೆ ಮೀರ್ದು ಮುಲ್ಪ ಒಂಜಾತ ಕೆಲಸ ಆತಂದು.